ಕೂಡ ವೆಂಕಟಗಿರಿ ಅವರು. ಅವರು ಒಂಥರ ಎಲೆಮರೆಯ ಕಾಯಿ ಹಾಗೆ ಇಲ್ಲಿವರೆಗೆ ಕೆಲಸ ಮಾಡ್ಕೊಂಡು ಬಂದವರು. ಅವ್ರನ್ನ ಗುರುತಿಸ್ಲಿಕ್ಕೆ ಉತ್ತರ ವಿಶ್ವವಿದ್ಯಾಲಯಕ್ಕೆ ಹೆಮ್ಮೆ ಇದೆ. ಹಾಗೆಯೇ ಶ್ರೀಮತಿ ಡಿ ಎ ಕಲ್ಪಜಾ ಅವರು ವೈದೇಹಿ ಮೆಡಿಕಲ್ ಸಂಸ್ಥೆಗಳ ಅಧ್ಯಕ್ಷರು. ಇವರು ಹನ್ನೆರಡು ಮೆಡಿಕಲ್ ಸಂಸ್ಥೆಗಳನ್ನು ಕರ್ನಾಟಕ ಮತ್ತು ಆಂಧ್ರದಲ್ಲಿ ನಡೆಸ್ತಾ ಇದ್ದಾರೆ. ಜೊತೆಗೆ ಸಮಾಜ ಸೇವೆಯಲ್ಲಿ ಕೂಡ ತಮ್ಮನ್ನು ಸಾಕಷ್ಟು ವರ್ಷಗಳಿಂದ ತೊಡಗಿಸಿಕೊಂಡಿದ್ದಾರೆ. ಅದರಲ್ಲೂ ರಿಹ್ಯಾಬಿಲಿಟೇಷನ್ ಕೌನ್ಸಿಲ್ ಆಫ್ ಇಂಡಿಯಾ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡು ಇಲ್ಲಿ ಅಂಗವಿಕಲ ಮ್, ಚೇತನಗಳಿಗೆ ಅವರು ವಿಕಲಚೇತನಗಳಿಗೆ ಮ್, ತರಬೇತಿಯನ್ನು ಕೊಡ್ತಾರೆ. ಅವರ ಪುನರ್ವಸತಿಗೆ ಹೋರಾಡುವಂಥ ಕೆಲಸ ಮಾಡುವಂಥ ಶಾಲೆಗಳನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಸಮಾಜ ಸೇವೆಗೆ ಅವರಿಗೆ ಈ ಗೌರವ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಇನ್ನೊಂದು ವಾಸ್ತುಶಿಲ್ಪ ಶಿಕ್ಷಣದಲ್ಲಿ ಪ್ರೊಫೆಸರ್ ಕೆ ಎಸ್ ಅನಂತಕೃಷ್ಣ ಇವರು ವಾಸ್ತುಶಿಲ್ಪ ಈ ದೇಶದ ವಾಸ್ತುಶಿಲ್ಪ ಶಿಕ್ಷಣದಲ್ಲಿ ಒಂದು ದೊಡ್ಡ ಹೆಸರು, ದಂತಕಥೆ ಆಗ್ಬಿಟ್ಟಿದ್ದಾರೆ. ಇದು ಎಂ ಐ ಟಿ ಮಣಿಪಾಲ ಹಾಗೆ R V college of engineering ಈ ಥರ ದೊಡ್ಡ ಸಂಸ್ಥೆಗಳಲ್ಲಿ ಆರ್ಕಿಟೆಕ್ಚರ್ ಶಿಕ್ಷಣವನ್ನು ಆರಂಭಿಸಿದವರೇ ಅವರು. ಈ ದೇಶದ ಹೆಚ್ಚಿನ ವಿಶ್ವವಿದ್ಯಾಲಯಗಳಲ್ಲಿ ಎಲ್ಲಿ ಆರ್ಕಿಟೆಕ್ಚರ್ ಇದೆ ಅದರ ಸಿಲೆಬಸ್ ಮಾಡಿದವರು ಅನಂತಕೃಷ್ಣ. ಈ ಸೇವೆಯನ್ನು ಗುರುತಿಸಿ ಅವರಿಗೆ ಶೈಕ್ಷಣಿಕವಾಗಿ ಅವರಿಗೆ ಡಾಕ್ಟರೇಟನ್ನು ಕೊಡ್ತಾ ಇದ್ದೇವೆ. ಆಮೇಲೆ ಪ್ರೊಫೆಸರ್ ಈರೇಸಿ ಅವರು, ಇವರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಿವೃತ್ತ ಕಾಮರ್ಸ್ ಪ್ರಾಧ್ಯಾಪಕರು, ಅನೇಕ ಪುಸ್ತಕಗಳನ್ನು ಕಾಮರ್ಸ್ಗೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನು ಬರೆದವರು. ಹೀಗಾಗಿ ವಿದ್ಯಾರ್ಥಿಗಳ ಮಧ್ಯೆ ಬಹಳ ಜನಪ್ರಿಯರು. ಜೊತೆಗೆ ಕಳೆದ ಮೂವತ್ತು ವರ್ಷಗಳಿಂದ ಅವರು he was the youngest professor in the university. ತುಂಬ ಆ ರೀತಿಯಲ್ಲಿ ಬಹಳ ಪ್ರಸಿದ್ಧಿಯನ್ನು ಹಾಗೂ ಸಿದ್ಧಿಯನ್ನು ಪಡೆದುಕೊಂಡಿದ್ದಾರೆ ಅವರ ಕ್ಷೇತ್ರದಲ್ಲಿ. ಯಾಕಂದ್ರೆ ಅವರು ಘಟಿಕೋತ್ಸವ ಭಾಷಣವನ್ನು ಮಾಡಲಿಕ್ಕೆ ಬರ್ತಾರೆ. ಈ ರೀತಿಯಲ್ಲಿ ನಲವತ್ನಾಲ್ಕು ಜನರಿಗೆ ಬಂಗಾರದ ಪದಕವನ್ನು ಕೊಡ್ತಾ ಇದ್ದಾರೆ. ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಪದವೀಧರರು ಪದವಿಯನ್ನು ಪಡೆಯುತ್ತಾರೆ.
ನಾಳೆ ಕಾರ್ಯಕ್ರಮ ಕೊನೆಯದಾಗಿ ಒಂದು ವಿಷಯ ಸರ್ ನಾಳೆ ಕಾರ್ಯಕ್ರಮದ ಬಗ್ಗೆ ಕೊನೆಯದಾಗಿ.
ಕಾರ್ಯಕ್ರಮ ಇದು ಕಾನ್ವೊಕೇಶನ್ ಘಟಿಕೋತ್ಸವ. ಇದು ಮ, ಸಾಮಾನ್ಯವಾಗಿ ಗವರ್ನರ್ ಅವರ ಅಧ್ಯಕ್ಷತೆಯಲ್ಲಿ ಬಹಳ ಶಿಸ್ತಿನಿಂದ ನಡೆಯುವಂಥ ಕಾರ್ಯಕ್ರಮ.
ಹ್ಞೂ ಸರ್
ಇದು ಸಾರ್ವಜನಿಕ ಕಾರ್ಯಕ್ರಮ only for M I.
ಹ್ಞೂ Yes thank you.
ವಿಶ್ವವಿದ್ಯಾಲಯದ ನಾಲ್ಕನೆಯ ಘಟಿಕೋತ್ಸವ ಇಲ್ಲಿ ನಂದಿನಿ ಪ್ಯಾಲೇಸ್ನಲ್ಲಿ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಡೆಯಲಿದೆ. ಇದು ಮೂರನೇ ಘಟಿಕೋತ್ಸವ ನಾವು ಇಲ್ಲಿ ನಡೆಸ್ತಾ ಇರೋದು. ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಹಾಗೂ ಪ್ರೊ ಚಾನ್ಸಲರ್ ಆಗಿರುವಂಥ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮೂರು ಜನ ಗಣ್ಯರಿಗೆ ನಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂಥ ಗಣ್ಯರಿಗೆ ಗೌರವ ಡಾಕ್ಟರೇಟನ್ನು ಕೊಡ್ತಾ ಇದ್ದೇವೆ.